ಹ್ಮ್.
ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ಆರಾಮಾಗಿದ್ದೀರಿ? ಇವತ್ತು ನಾನು ಬೆಳಗ್ಗೆ ಜಲ್ದಿ ಎದ್ದು ಶಗನ ತೆಗೆದ್ನಿ, ಮೇವು ತೊಗೊಂಡು ಬನ್ನಿ, ಮೋಟ್ರ್ ಸ್ಟಾರ್ಟ್ ಮಾಡಿ ಟ್ಯಾಂಕ್ ತುಂಬಿಸಿದ್ನಿ. ಟ್ಯಾಂಕ್ ತುಂಬಿಸಿದ ನಂತರ ಮತ್ತೆ ನೆನಪಾತು ಎಮ್ಮೆಗಳು ತೊಳಿಬೇಕಂತ. ಇವತ್ತು ಒಂದು ವಾರ ಆಗಿತ್ತು ತೊಳೆದ, ಭಾಳ ಹೊಲಸಾಗಿದ್ದು. ನೋಡಿ ಫ್ರೆಂಡ್ಸ್, ಈಗ ಎಮ್ಮೆಗಳು ತೊಳೆಯೋ ಪ್ರೋಗ್ರಾಮ್ ಇಟ್ಕೊಳ್ಳೋಣ. ಇದು ನೋಡ್ರಿ ನಮ್ಮದು ದೊಡ್ಡ ಎಮ್ಮೆ, ಇದು ಸಂಗೊಳ್ಳಿ ಜಾತಿದು ಐತ್ರಿ. ಇದು ಭಾರಿ ಎಮ್ಮೆ ಐತ್ರಿ ಇದು. ಇದು ಇಳ್ಯಾಕ ಇನ್ನು ಮೂರು ತಿಂಗಳೈತಿ. ಡೈಲಿ ಇದಿಲ್ಲ ಅಂದ್ರೂ ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಕೊಡ್ತೈತಿ ಇದು. ಭಾರಿ ಸಮಾಧಾನ ಎಮ್ಮೆ ಐತ್ರಿ ಇದು. ತೊಳೆಯೋ ಸಂಬಂಧ ಹೊರಗಡೆ ಕಟ್ಟಿದ್ನೆಲ್ಲಾನು. ಹ್ಞೂ ಸ್ಟಾಪ್ ಮಾಡಿ. ಇದು ಹಾಲಿನ ಪ್ಯಾಟು ಚಲೋ ಐತ್ರಿ, ಏಳರಿಂದ ಎಂಟು ಫ್ಯಾಟ್ ಬರ್ತೈತ್ರಿ ಇದು. ಎಮ್ಮೆ ಜಾತ್ಯಾಗ ಚಲೋ ಐತ್ರಿ ಇದು. ಇದು ನಮ್ಮ ಜವಾರಿ ಎಮ್ಮೆ. ಇದು ಒಂದು ಸ್ವಲ್ಪ ಹುಂಬೈತ್ರಿ ಇದು. ಇದು ಇಳ್ಯಾಕ ಎರಡು ತಿಂಗಳೈತಿ ಇನ್ನು. ಇದು ಅಂದ್ರೆ ಹೆಣ್ಣು ಕರಾನ ಕೊಡ್ತೈತ್ರಿ. ಅದು ದೊಡ್ಡ ಎಮ್ಮೆನೂ ಹೆಣ್ಣು ಕರಾನ ಕೊಡ್ತೈತ್ರಿ. ಹಿಂಗೆ ಕೋಡ ಹಂತಾಕ ಇದ್ದು ಅಂದ್ರೆ ರೀ, ಅಂದ್ರೆ ಮೈಗೆ ಹತ್ತಿ ಕೂತಿದ್ದು ಅಂದ್ರೆ ತಲೆ ಬಡ್ಡಿಗೆ ಅವು ಅದ್ರೊಳಗೆ ಹೊಲಸು ಭಾಳ ಕುಂಡಿರ್ತೈತ್ರಿ. ಅಂದ್ರೆ ಕಾಲು ಅವು ಜಾಡ್ಸ್ಕೊತಾವಲ್ಲ ರೀ, ಆ ಟೈಮ್ದಾಗ ಕೋಡ್ನ್ಯಾಗ ಹೊಲಸು ಭಾಳ ಕುಂಡಿರ್ತೈತ್ರಿ ಅದು ಸೆಗಣದು. ಅದನ್ನೆಲ್ಲ ಕ್ಲೀನಾಗಿ ತೆಗಿಬೇಕು ರೀ. ಭಾಳ ಲಾಭ ಐತ್ರಿ ಎಮ್ಮೆಗಳ್ದು ಮಾಡ್ಕೊಂತ ಹೋದ್ರೆ. ಹಿರಿಯರ ಮಾತು ಹೇಳಿದ್ದು ನೋಡ್ರೆ ಖರೆ ಐತ್ರಿ ಅದು. ಮನ್ಯಾಗ ಆರು ಮಂದಿ ಇದ್ರೆ ಆರು ದನ ಇರ್ಬೇಕಂತಂದ. ಇದು ನಮ್ಮ ದೊಡ್ಡ ಎಮ್ಮೆ ಕರಾರ್ ಇದು. ಇದು ಮೂರು ವರ್ಷ ಆಗಿ ಬಂದವ್ರಿ, ಮುಗಿತಾವೆ ಈ ಆಗಸ್ಟ್ ಮುಗಿತಾವ್ರಿ ಇವಕ್ಕೆ. ಇದು ಈ ತಂಡಿಗೆ ಏನ್ರ ಕಟ್ಟಿತ್ತಂದ್ರೆ ಚಲೋ ಆಗ್ತೈತಿ, ನೋಡ್ಬೇಕು. ಇಳ್ಯಾಕೆ ಬತ್ತಂದ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ನಕ್ಕಿ ಹೋಗ್ತೈತ್ರಿ ಅದು ರೇಟು.
ಬಡ ಬಡ.
ಮೌಳಿ ಐತ್ರಲ್ಲ ಇದು, ಕರ ಮಸ್ತ್ ಐತ್ರಿ ಇದು, ಚಲೋ ಐತಿ, ಸಮಾಧಾನ. ನೋಡ್ರಿ ಬಾಲ ಎಬ್ಸ್ಕೊಂಡು ನಿಂತು ಬಿಡ್ತಾರೆ ಅದು ತೊಳೆಯೋತ್ನಾಗ.
ಒಂದು ಐದು ಎಮ್ಮೆಗಳು ಇದ್ದವು ಅಂದ್ರೆ ಮನ್ಯಾಗ ಹೊಲಕ್ಕೆ ಗೊಬ್ಬರ ಆಗ್ತೈತಿ ಫಸ್ಟ್ ಕ್ಲಾಸ. ಹಾಲು ತಪ್ಪಂಗಿಲ್ಲ ಮನ್ಯಾಗ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಯಾವಾಗೂ ಇಲ್ಲ ಅನ್ನುವಂಗಿಲ್ಲ ಮನ್ಯಾಗ. ಮತ್ತು ಮನ್ಯಾಗಿನ ಮಂದಿ ತಿಂದು ಉಂಡು ಸಮಾಧಾನ ಚಲೋ ಇರ್ತಾರೆ ದಷ್ಟ ಪುಷ್ಟ. ಮತ್ತೊಂದು ಏನು ಲಾಭ ಅಂದ್ರೆ ವಾರ ವಾರ ಹಾಲಿನ ರೊಕ್ಕ ಬರ್ತೈತಿ. ಹಾಲಿನ ರೊಕ್ಕಲೇ ಮನೆ ಸಂತೆ ದಾಟ್ತೈತಿ. ಮತ್ತು ಹೊಲ್ದಾಗಿನ ಬೆಳೆ ರೊಕ್ಕ ಹಂಗೆ ಉಳಿತೈತಿ ಬ್ಯಾಂಕ್ದಾಗ. ನೀವು ಒಂದು ದೊಡ್ಡ ದೊಡ್ಡ ವ್ಯವಹಾರಗಳು ಮಾಡ್ಕೋಬೋದು ಅದರಿಂದ. ಹೆಂಗಂತೀರಿ ಫ್ರೆಂಡ್ಸ? ಈ ವಿಡಿಯೋ ನಿಮ್ಗೇನಾರ ಲೈಕ್ ಅನ್ನಿಸ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು. ನೋಡಿರಿ, ಈಗೆಲ್ಲ ಎಮ್ಮೆಗಳ ಕರುಗಳ ಎಲ್ಲ ತೊಳೆದ ಕಿಶಿಂದ ನಿಲ್ಲಿಸಿಬಿಟ್ಟಿದ್ದೀನಿ ಹೊರಗೆ. ಒಂದು ಸ್ವಲ್ಪ ಮೈ ಆರ್ಲಿಂದ ಇನ್ನು ಒಳಗೆ ಕಟ್ಟೋನು ಇವನ. ಒಳಗೆ ಕಟ್ಟಿ ಕಿಶಿಂದ ಸಜ್ಜಿ ಮೇವು ತಂದನು, ಒಂದು ಹೊರಿ ಮೇವು ಒಗೆದು ಬಿಡೋನು ಎಲ್ಲಕ್ಕೂ. ಹೆಂಗಂತೀರಿ? ಕಟ್ಟಿ ಬಿಡೋನು ಅಲ್ರಿ. ನೋಡಿರಿ, ಇವು ತಿನ್ನಕತ್ತಾವ, ಇವು ತಿಂದು ಮೆಲ್ಕ್ ಹಚ್ಚಲಿ. ಇನ್ನು ನಾವು ಒಂದು ಸ್ವಲ್ಪ ಮೆಲ್ಕ್ ಹಚ್ತನು. ಈ ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ದಯವಿಟ್ಟು. ನಮಸ್ಕಾರ ಫ್ರೆಂಡ್ಸ್, ಆರಾಮಾಗಿರ್ರಿ. ಸಿಗೋನು ನೆಕ್ಸ್ಟ್ ವಿಡಿಯೋದಾಗ. ಬಾಯ್.